ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಮಾವಾಸ್ಯೆಯಿಂದ ಶನಿ ವಾರದಿಂದ ಶನಿಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗಿದ್ದಾನೆ. ಆ ಮೀನರಾಶಿ ಪ್ರವೇಶ ಆಗಿರೋದಾಗ ಶನಿ ಅಂತಂದರೆ ನಿಧಾನ ಅಂಥೇಳಿ, ಶನೈಶ್ಚರ ನಿಧಾನವಾಗಿ ಚಲಿಸುವವನು ಅಂಥೇಳಿ ಎರಡೂವರೆ ವರ್ಷ ಮೀನರಾಶಿ ಒಳಗೆ ಇರೋದ್ರಿಂದ ಇದು ಭಾಳ ಅತ್ಯಂತ ಜ್ಯೋತಿಷ್ಯದೊಳಗೆ ಪ್ರಮುಖವಾದಂಥ ತೊಂದರೆಗಳನ್ನು ಕೆಲವೊಬ್ಬರಿಗೆ ಕೊಡ್ತಾ ಇರ್ತದೆ. ಕೆಲವೊಂದು ರಾಶಿಗೆ ಶುಭನೂ ಇದೆ. ಆದರೂ ಶನಿ, ರಾಹು, ಕೇತು ಇವು ಮೂರು ಗ್ರಹಗಳು ಸಹ ಮತ್ತು ರವಿ ಮತ್ತು ಕುಜ ಇವು ಐದು ಗ್ರಹಗಳಿಗೆ ಪಾಪಗ್ರಹಗಳು ಅಂತ ಹೇಳಿರೋದ್ರಿಂದ ಆ ಗ್ರಹಗಳು ಯಾವಾಗಾದ್ರೂ ಸಹ ತೊಂದರೆ ಕೊಡಬಹುದು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಸಹ ಪ್ರತಿಯೊಂದು ರಾಶಿಗೂ ಕೆಲವೊಂದು ಪರಿಹಾರಗಳನ್ನು ಹೇಳ್ತಾ ಇದ್ದೀನಿ. ಸಾಧ್ಯವಾದರೆ ಅವನ್ನೆಲ್ಲವನ್ನು ಸಹ ಮಾಡಿ ಒಳ್ಳೆಯ ಫಲಗಳನ್ನು ಪಡಿಬಹುದು. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯೊಳಗೆ ಮೇಷರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಶನಿ ಇರೋದ್ರಿಂದ ಈಗ ಸಾಡೆ ಸಾತಿ ಪ್ರಾರಂಭ ಆಗುತ್ತೆ ಮೇಷರಾಶಿಗೆ. ಇನ್ನು ಏಳೂವರೆ ವರ್ಷ ಸಾಡೆ ಸಾತಿ ಇರುತ್ತೆ. ಮೀನರಾಶಿ ಶನಿ ಇದ್ದಾಗ ಮೇಷರಾಶಿಗೆ ಎರಡೂವರೆ ವರ್ಷ, ಮೇಷರಾಶಿಗೆ ಬಂದಾಗ ಎರಡೂವರೆ ವರ್ಷ, ಮಿಥುನ ರಾಶಿಗೆ ವೃಷಭ ರಾಶಿಗೆ ಬಂದಾಗ ಎರಡೂವರೆ ವರ್ಷ, ಒಟ್ಟು ಏಳೂವರೆ ವರ್ಷ ಸಾಡೆ ಸಾತಿ ದೋಷ ಇರುತ್ತೆ. ಸಾಡೆ ಸಾತಿ ಅಂತಂದರೆ ಮರಾಠಿ ಒಳಗೆ ಏಳೂವರೆ ಅಂಥೇಳಿ ಅರ್ಥ, ಸಂಸ್ಕೃತದೊಳಗೆ ಸಾರ್ಧ ಸಪ್ತ ಅಂಥೇಳಿ ಕರೀತಾ ಇರ್ತಾರೆ. ಏಳೂವರೆ ವರ್ಷ ತೊಂದರೆ ಪ್ರಾರಂಭ ಇರುತ್ತೆ. ಇದಾಗ ಏನು ಅಂತಂದರೆ ಹೆಚ್ಚು ಖರ್ಚಾಗ್ತಾ ಇರ್ತದೆ ಮತ್ತು ನಷ್ಟ ಜಾಸ್ತಿ ಆಗುತ್ತೆ. ಯಾವುದೇ ನೀವು ಕೆಲಸ ಮಾಡೋದಕ್ಕೆ ಹೋದ್ರೂ ಅದರೊಳಗೆ ನಷ್ಟನೇ ಜಾಸ್ತಿ ಆಗ್ತಾ ಇರ್ತದೆ, ಲಾಭ ಕಡಿಮೆ ಇರುತ್ತೆ. ಇದಕ್ಕೆ ಪರಿಹಾರ ಅಂತಂದರೆ ಇಪ್ಪತ್ತ್ಮೂರು ಸಾವಿರ ಶನಿ ಜಪ ಮಾಡಿಸಿ ಹೋಮ ಮಾಡಿಸ್ಬೇಕು. ಅದು ಸಾಧ್ಯ ಆಗೋದಿಲ್ಲ ನಮ್ಮ ಕೈಯಲ್ಲಿ ಅಂತಂದರೆ ಇಪ್ಪತ್ತ್ಮೂರು ವರ್ಷ ಇಪ್ಪತ್ತ್ಮೂರು ಶನಿವಾರ ಅಥವಾ ಸಾಡೆ ಸಾತಿ ಮುಗಿಯೋವರೆಗೂ ಏಳೂವರೆ ವರ್ಷ ಮಂದಶಾಸ್ತಾಧಿಕಂ ಅಂತೇಳಿ ಹೇಳಿದಾಗೆ ಶನಿದೇವರು, ಅಯ್ಯಪ್ಪ ಸ್ವಾಮಿ ಅಥವಾ ಆಂಜನೇಯನ ದರ್ಶನವನ್ನು ಪ್ರತಿ ಶನಿವಾರ ಬಿಡದೆ ಮಾಡ್ತಾ ಇದ್ದರೆ ಮುಂದೆ ಬರ್ತಕ್ಕಂಥ ತೊಂದರೆಗಳಿಂದ ನೀವು ಪರಿಹಾರವನ್ನು ಪಡಿತಾ ಇರ್ತೀರಿ. ಶುಭವಾಗಲಿ. ಎರಡನೆಯದು ವೃಷಭ ರಾಶಿ. ವೃಷಭ ರಾಶಿಗೆ ಹನ್ನೊಂದನೇ ಶನಿ ಇದೆ, ಶುಭ ಫಲ ಇದೆ, ಯಾವುದೇ ತೊಂದರೆ ಇಲ್ಲ. ಆದ್ರೂ ಸಹ ಹಣಕಾಸಿನ ಅಡಚಣೆ ಸ್ವಲ್ಪ ಪ್ರಮಾಣದೊಳಗೆ ಆಗಬಹುದು. ಇದಕ್ಕೆ ಪರಿಹಾರ ಅಂತಂದರೆ ಒಂದೇ ಒಂದು ಸಲ ಶನಿದೇವರಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿಸಿ ಒಳ್ಳೆಯದಾಗುತ್ತೆ. ಅದಾದ ನಂತರ ಮೂರನೇದು ಮಿಥುನ ರಾಶಿ. ಮಿಥುನ ರಾಶಿಗೆ ಹತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ಉದ್ಯೋಗದಲ್ಲಿ ಸ್ವಲ್ಪ ತೊಂದರೆ ಇದೆ. ಆದ್ರೂ ಸಹ ಅದು ಅಂಥ ಏನು ತೊಂದರೆಗಳನ್ನು ಕೊಡಲ್ಲ, ಒಳ್ಳೆಯ ಫಲಗಳೇ ಆಗ್ತಾ ಇರ್ತವು. ಪರಿಹಾರ ನೀವು ಮಾಡಿಸ್ತೀರಿ ಅನ್ನೋದಾದರೆ ಇದಕ್ಕೆ ಒಂದು ಬ ಒಂದು ಸಲ ಎಳ್ಳುಬತ್ತಿ ದೀಪದಿಂದ ಶನಿದೇವರಿಗೆ ಆರತಿ ಮಾಡೋದ್ರಿಂದ ಪ ತೊಂದರೆಗಳು ಪರಿಹಾರ ಆಗ್ತಾ ಇರ್ತವು. ಮತ್ತೆಲ್ಲ ಶುಭ ಇದೆ ಮಿಥುನ ರಾಶಿಗೆ. ಅದಾದ ನಂತರ ಕರ್ಕ ರಾಶಿಗೆ ಒಂಬತ್ತನೇ ಶನಿ ಅಂದರೆ ಭಾಗ್ಯಸ್ಥಾನದೊಳಗೆ ಶನಿ ಇದ್ದಾನೆ. ದೇವರ ಮೇಲೆ, ಧರ್ಮದ ಮೇಲೆ ನಂಬಿಕೆ, ಗುರುಗಳ ಮೇಲೆ ಎಲ್ಲ ಸ್ವಲ್ಪ ಈ ಸಮಯದೊಳಗೆ ನಿಮಗೆ ಜಾಸ್ತಿ ಆಗ್ತಾ ಇರ್ತದೆ. ಮತ್ತು ಪುರೋಹಿತರಿಗೆ, ದೇವಸ್ಥಾನದ ಪೂಜಾರಿಗೆ, ಮಠಾಧಿಪತಿಗಳಿಗೆ ಅಥವಾ ಶಿಕ್ಷಕರಿಗೆ, ಟೀಚರ್ಸಿಗೆ ಭಾಳ ಒಳ್ಳೆಯ ಫಲಿತಾಂಶಗಳು ಈ ಸಮಯದೊಳಗೆ ಸಿಗ್ತಾ ಇರ್ತವು. ಯಾರು ಕರ್ಕ ರಾಶಿಯವರಾಗಿರ್ತಾರೋ ಅವರಿಗೆ. ಇನ್ನಷ್ಟು ನೀವು ಧರ್ಮ ಮಾರ್ಗದಿಂದ ನಡೀತಾ ಇದ್ರಿ ಅಂತಂದರೆ ಎಲ್ಲ ಶುಭ ಫಲಗಳೇ ಸಿಗ್ತಾ ಇರ್ತವು. ಅದಾದ ನಂತರ ಐದನೇದು ಸಿಂಹರಾಶಿ. ಸಿಂಹರಾಶಿಗೆ ಅಷ್ಟಮ ಶನಿ. ಸಿಂಹರಾಶಿಯ ಅಧಿಪತಿ ರವಿ ಆಗಿರೋದ್ರಿಂದ, ಶನಿ ರವಿ ಇಬ್ಬರು ಶತ್ರುಗಳಾಗಿರೋದ್ರಿಂದ ಇದು ಸ್ವಲ್ಪ ತೊಂದರೆಯನ್ನು ಜಾಸ್ತಿ ಕೊಡ್ತಾ ಇರ್ತದೆ. ಅಪಘಾತಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗುವಂಥದ್ದು ಇಂಥವೆಲ್ಲ ಆಗ್ತಾ ಇರ್ತವು. ಪ್ರತಿ ಶನಿವಾರ ಇನ್ನು ಎರಡೂವರೆ ವರ್ಷ ಪ್ರತಿ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ನಮಸ್ಕಾರ ಮಾಡೋದ್ರಿಂದ ತೊಂದರೆಗಳು ಕಡಿಮೆ ಆಗೇ ಆಗ್ತವು ಅಂಥೇಳಿ. ಕನ್ಯಾ ರಾಶಿಗೆ ಏಳನೇ ಮನೆಯಲ್ಲಿ ಶನಿ ಇರೋದ್ರಿಂದ ದಾಂಪತ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಆಗೋಂಥದ್ದು ಸ್ವಲ್ಪ ಪ್ರಮಾಣದೊಳಗಿರ್ತದೆ. ಇದಕ್ಕೆ ಪರಿಹಾರ ಅಂತಂದರೆ ಕರಿ ಬಟ್ಟೆ, ಕಪ್ಪು ಬಟ್ಟೆ, ನೀಲಿ ಬಟ್ಟೆಯನ್ನು ಆದಷ್ಟು ಧರಿಸ್ಬೇಡ್ರಿ, ಮತ್ತು ಮುಂದೆಲ್ಲ ಒಳ್ಳೆಯದಾಗಲಿ. ತುಲಾ ರಾಶಿಗೆ ಆರನೇ ಮನೆಯೊಳಗೆ ಶನಿ ಇರೋದ್ರಿಂದ ಶತ್ರುಗಳಿಂದ ಸ್ವಲ್ಪ ತೊಂದರೆ ಇದೆ. ಆದ್ರೂ ಅಂಥ ಏನು ಅದು ಶ ಕ್ರೂರ ಗ್ರಹಗಳು, ಪಾಪಗ್ರಹಗಳು ಆರು ಎಂಟು ಹನ್ನೆರಡರೊಳಗಿದ್ದಾಗ ಸ್ವಲ್ಪ ತೊಂದರೆಗಳು ಕಡಿಮೆ ಆಗ್ತವು ಅಂತ ಹೇಳಿ ಕೆಲವೊಂದು ಕಡೆ ಜ್ಯೋತಿಷದೊಳಗೆ ಹೇಳಿರೋದ್ರಿಂದ ಶುಭ ಇದೆ. ಆದರೆ ಆಂಜನೇಯನ ದರ್ಶನ ಮಾಡಿರಿ, ಒಂದು ಐದು ಶನಿವಾರ ಆಂಜನೇಯನ ದರ್ಶನ ಮಾಡೋದ್ರಿಂದ ತೊಂದರೆಗಳು ಬರೋದಿಲ್ಲ. ವೃಶ್ಚಿಕ ರಾಶಿಗೆ ಪಂಚಮ ಶನಿ ಇದೆ, ಆರೋಗ್ಯದೊಳಗೆ ಸಮಸ್ಯೆ ಆಗುತ್ತೆ. ಅಷ್ಟಮ ಶನಿ ಮತ್ತು ಪಂಚಮ ಶನಿ ಸಾಡೆ ಸಾತು, ಇವು ಮೂರಕ್ಕೆ ಮಾತ್ರ ತೊಂದರೆಗಳನ್ನು ಜಾಸ್ತಿಯಾಗಿ ಹೇಳ್ತಾ ಇರ್ತಾರೆ ಗೋಚಾರದೊಳಗೆ. ಮತ್ತು ಮಕ್ಕಳಿಗೆ ತೊಂದರೆ ಆಗೋದು, ಮಕ್ಕಳಾಗೋದಕ್ಕೆ ತೊಂದರೆ ಆಗೋದು, ಇಂಥವೆಲ್ಲ ಸಮಸ್ಯೆಗಳಾಗ್ತಾ ಇದ್ದವು. ಇದಕ್ಕೆ ಪರಿಹಾರ ಅಂತಂದರೆ ಇಪ್ಪತ್ತ್ಮೂರು ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿರಿ, ಒಳ್ಳೆಯದಾಗಲಿ. ಒಂದೊಂದು ಸಲ ನಿಮಗೆ ಅಕಸ್ಮಾತ್ ಶನಿದೇವರ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕಾಗಿರ್ಬೋದು ಅಥವಾ ಆಂಜನೇಯನ ದೇವಸ್ಥಾನಕ್ಕಾಗಲಿ ಹೋಗಬಹುದು. ಧನುರಾಶಿಗೆ ನಾಲ್ಕನೇ ಮನೆಯೊಳಗೆ ಶನಿ ಇರೋದ್ರಿಂದ ಆಸ್ತಿ ವಿವಾದಗಳು, ಮನೆಯಲ್ಲಿ ಸಮಸ್ಯೆಗಳು ಇಂಥವು, ಮನೆಯಲ್ಲಿ ಗಲಾಟೆಗಳು, ಕಲಹಗಳು ಇಂಥವು ಆಗ್ತಾ ಇರ್ತವು. ಕಪ್ಪು ಬಟ್ಟೆಯನ್ನು ಮತ್ತು ಎಳ್ಳು ಮತ್ತು ಎಳ್ಳೆಣ್ಣೆಯನ್ನು ಶನಿದೇವರ ದೇವಸ್ಥಾನಕ್ಕೆ ಹೋಗಿ ದಾನ ಕೊಡೋದ್ರಿಂದ, ಅದರ ಜೊತೆಗೆ ಇಪ್ಪತ್ತ್ಮೂರು ರೂಪಾಯಿ ದಕ್ಷಿಣೆಯನ್ನು ಸೇರಿಸಿ ದಾನ ಕೊಡೋದ್ರಿಂದ ಶುಭ ಆಗುತ್ತೆ, ಒಳ್ಳೆಯದಿದೆ.
ಅದಾದ ನಂತರ ಮಕರ ರಾಶಿಗೆ ಮೂರನೇ ಮನೆಯೊಳಗೆ ಶನಿ ಇದ್ದಾನೆ. ಮಕರ ಮತ್ತು ಕುಂಭ ರಾಶಿಯ ಶನಿ ತೊಂದರೆಯನ್ನು ಕೊಡ್ತಾ ಇರೋದಿಲ್ಲ ಅಂಥೇಳಿ, ಯಾಕೆಂತಂದರೆ ಶಶಯೋಗವನ್ನು ಮಾಡಿ ಒಳ್ಳೇದು ಮಾಡ್ತಾರೆ ಅಂಥೇಳಿ ಕೆಲವೊಂದು ಕಡೆ ಹೇಳ್ತಾರೆ. ಆದ್ರೂ ಸಹ ತೊಂದರೆಗಳು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಎಳ್ಳೆಣ್ಣೆಯನ್ನು ದಾನ ಮಾಡಿರಿ. ದೇವಸ್ಥಾನಕ್ಕೆ, ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಎಳ್ಳೆಣ್ಣೆ ನಿಮಗೆ ಶಕ್ತಿ ಇದ್ದಷ್ಟು ದಾನ ಮಾಡಿರಿ. ಅಕ್ಕ ತಂಗ ತಮ್ಮಂದ್ರೊಳಗೆ, ಅಣ್ಣ ತಂಗಿಯರೊಳಗೆ, ಅಕ್ಕ ತಂಗಿಯರೊಳಗೆ ಸ್ವಲ್ಪ ಕಲಹಗಳು ಈ ಸಮಯದೊಳಗೆ ಆಗ್ತಾ ಇರ್ತವು ಮಕರ ರಾಶಿಯವರಿಗೆ. ಅದಾದ ನಂತರ ಕುಂಭ ರಾಶಿಯವರಿಗೆ ಇನ್ನು ಕೊನೆ ಉಳಿದಿರೋಂಥ ಎರಡೂವರೆ ವರ್ಷದ ಸಾಡೆ ಐದು ವರ್ಷ ಕಳೆದಿದ್ದೀರಿ, ಈಗ ಇನ್ನು ಎರಡೂವರೆ ವರ್ಷ ಇದೆ. ಎರಡೂವರೆ ವರ್ಷದೊಳಗೆ ಈಗ ಎರಡನೇ ಮನೆಯೊಳಗೆ ಶನಿ ಬರೋದ್ರಿಂದ ಕುಟುಂಬದೊಳಗೆ ಕಲಹ, ಹಣಕಾಸಿನ ಸಮಸ್ಯೆ ಆಗೋದು, ತಾಯಿಗೆ ತೊಂದರೆ ಆಗುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗುವಂಥದ್ದು ಸರ್ವೇ ಸಾಮಾನ್ಯವಾಗಿದೆ. ಇದಕ್ಕೆ ಇಪ್ಪತ್ತ್ಮೂರು ಸಾವಿರ ಶನಿ ಜಪ ಮಾಡಿಸಿ ಹೋಮ ಮಾಡಿಸಲೇಬೇಕು ಅಂಥೇಳಿ, ಇಲ್ಲ ಅಂದರೆ ಭಾಳ ಅತ್ಯಂತ ಅತ್ಯಂತ ಕಷ್ಟಗಳನ್ನು ಪಡಬೇಕಾಗುತ್ತೆ. ಸಾಧ್ಯ ಆದಷ್ಟು ಮಾಡಿಸ್ರಿ. ಈ ನಾನು ಹೇಳಿರ್ತಕ್ಕಂಥ ಹೋಮಗಳನ್ನು ಮಾಡಿಸೋಕ್ಕಾಗಲ್ಲ ಅಂದರು ಪ್ರತಿ ಶನಿವಾರ ಬಿಡಲಾರ್ದಂಗೆ ಶನಿದೇವರ ದೇವಸ್ಥಾನ ದರ್ಶನ ಮಾಡೋದ್ರಿಂದನೂ ಸಹ ತೊಂದರೆಗಳು ಕಡಿಮೆ ಆಗುತ್ತೆ. ಮೀನರಾಶಿಗೆ ಜನ್ಮದಲ್ಲಿ ಶನಿ ಬಂದ ಈಗ ಸಾಡೆ ಸಾತಿ ಎರಡೂವರೆ ವರ್ಷ ಕಳೆದಿತ್ತು. ಈಗ ಎರಡೂವರೆ ವರ್ಷ ಸ್ವಲ್ಪ ಬಲಿಷ್ಠವಾದಂಥ ತೊಂದರೆಗಳಾಗ್ತಾ ಇರ್ತವು. ಆರೋಗ್ಯದಲ್ಲಿ ವಿಶೇಷವಾಗಿ ಸಮಸ್ಯೆ ಆಗುತ್ತೆ. ಇದಕ್ಕೆ ಪರಿಹಾರ ಅಂತಂದರೆ ಇಪ್ಪತ್ತ್ಮೂರು ಸಾವಿರ ಶನಿ ಜಪ ಮಾಡಿ ಹೋಮ ಮಾಡಿಸಿರಿ. ಈ ರೀತಿಯಾಗಿ ಪೂಜೆಯನ್ನು ಮಾಡೋದ್ರಿಂದ, ಹೋಮ ಮಾಡೋದ್ರಿಂದ ನಿಮಗೆ ತೊಂದರೆಗಳು ಕಡಿಮೆ ಆಗ್ತವು. ಇನ್ನು ಎರಡೂವರೆ ವರ್ಷ ಮೀನರಾಶಿ ಒಳಗೆ ಶನಿ ಇರೋದ್ರಿಂದ ಇಷ್ಟೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ. ನನ್ನ ಶನಿಯ ಮಂತ್ರಗಳು ನೀಲಾಂಜನ ಸಮಾಭಾಸಂ ಅಂತ ಹೇಳಿ ಒಂದು ಮಂತ್ರ ಬರುತ್ತೆ, ಓಂ ಶಂ ಶನೈಶ್ಚರಾಯ ನಮಃ ಅಂತ ಬರುತ್ತೆ. ಮಂತ್ರಗಳನ್ನು ಸರಿಯಾಗಿ ಹೇಳೋದಕ್ಕೆ ಬಂದರೆ ಅವನ್ನೆಲ್ಲವನ್ನು ಸಹ ಮಂತ್ರಗಳನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಜಪ ಮಾಡೋದ್ರಿಂದನೂ ಸಹ ಒಳ್ಳೆಯದಾಗುತ್ತೆ. ಶುಭವಾಗಲಿ.